ಆದರೆ ನಮ್ಮ ಕಲಬುರಗಿಯಲ್ಲಿ ಸುಮಾರು ತಿಂಗಳಿಗೆ 2 ಕೋಟಿ ರೂಪಾಯಿ ಮೊತ್ತದ ಎಲ್ಲ ಮೆಡಿಕಲ್ಗಳಲ್ಲಿ ವಿದೌಟ್ ವೈದ್ಯರ ಚೀಟಿ ಇಲ್ಲದೆ ಮಾರಾಟ ಆಗ್ತಾ ಇದೆ. ಮೇಲಲ್ಲಿ ಒಂದು ದೊಡ್ಡ ಔಷಧ ಭವನ ಇದೆ. ಅಲ್ಲಿ ಒಬ್ಬ ಔಷಧ ನಿಯಂತ್ರಕರಿದ್ದಾರೆ, ಮತ್ತು 2 ADCಗಳಿದ್ದಾರೆ, ಮತ್ತು ಇನ್ಸ್ಪೆಕ್ಟರ್ ಕೂಡ ಇದ್ದಾರೆ, ಸಿಬ್ಬಂದಿ ಇದ್ದಾರೆ. ಆದರೆ ಅವ್ರೇನು ಮಾಡ್ತಾರೆ ಅಂದರೆ ಪ್ರತಿ ಮೆಡಿಕಲ್ ಡಿಸ್ಟ್ರಿಬ್ಯೂಟರಿಂದ ಹಪ್ತಾ ತೊಗೊಂಡು ಸೂಪ್ ಕೊಡ್ತಾರೆ. ಮೆಡಿಕಲ್ ಹೋಗಿ ಚೆಕ್ ಮಾಡಬೇಕು, ಯಾರು ಅಲ್ಪ್ರಜೋಲಮ್ ಮಾತ್ರೆ ವಿದೌಟ್ ಪ್ರಿಸ್ಕ್ರಿಪ್ಷನ್ ಮಾರಿದ್ದಾರೋ, ಯಾರು ಕೊಡಿನ್ ಕಂಟೆಂಟ್ ವಿದೌಟ್ ಪ್ರಿಸ್ಕ್ರಿಪ್ಷನ್ ಮಾರಿದ್ದಾರೋ ಅದನ್ನು ಪತ್ತೆ ಹಚ್ಚುವ ಕೆಲಸ ನಮ್ಮ ಡ್ರಗ್ ಕಂಟ್ರೋಲ್ ಬೋರ್ಡ್ ಮಾಡ್ತಾ ಇಲ್ಲ. ಡ್ರಗ್ ಕಂಟ್ರೋಲ್ ಬೋರ್ಡಿನ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಒಂದು ಮೆಡಿಕಲ್ ಲೈಸೆನ್ಸ್ ಕೊಡಬೇಕಾದ್ರೆ 40,000 ತಗೋತಾರೆ, ಅವರಲ್ಲಿ ಅಲ್ಲೂ ಎನ್ಕ್ವೈರಿ ಮಾಡ್ತಾರೆ. ಒಂದು ಮಾಫಿಯಾ ಏನಿದೆ, ಆ ಮಾಫಿಯಾದವ್ರು ಒಂದು ಬಾಟಲ್ 20 ರೂಪಾಯಿ ಇತ್ತಂದರೆ ಅದು ಅವ್ರ ಕಡೆ 500 ರೂಪಾಯಿಗೆ ಮಾರುತ್ತೆ. ಎಲ್ಲರಿಗೂ ನಮಸ್ಕಾರಗಳು. ಕಳೆದ ತಿಂಗಳು 22ನೇ ತಾರೀಕಿನಂದು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಖಂಡಿಯವರ ಮೇಲೆ ಥಾಣೆಯ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಆಗುತ್ತೆ. FIR number 389 NDPS ಕಾಯ್ದೆ ಅಡಿಯಲ್ಲಿ ಮತ್ತು ಡ್ರಗ್ಸ್ ಆ್ಯಂಡ್ ಕಾಸ್ಮೆಟಿಕ್ ಆ್ಯಕ್ಟ್ ಅಡಿಯಲ್ಲಿ ಕೊಡಿನ್ ಕಂಟೆಂಟ್ ಇವರು 120 ಬಾಟಲ್ ಮಾರಾಟ ಮಾಡ್ತಾ ಇದ್ದಾರೆ ಅಕ್ರಮವಾಗಿ ಅಂಥೇಳಿ ಅವ್ರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರು ಮಾನ್ಯ ಸಚಿವರು ಹೇಳ್ತಾರೆ ಅದು 120 ಬಾಟಲ್ ಇದೆ, 21, 22 ಸಾವಿರ ಇದೆ ಅಂತ ಹೇಳ್ತಾರೆ. ಈ ಪ್ರಕರಣ, ಈ ದಂಧೆ ಯಾವ ಥರ ನಡೆಯುತ್ತೆ ಅಂತ ಈ ವಾಸ್ತವತೆಯನ್ನು ನಾನು ಬಿಚ್ಚಿಡ್ತೇನೆ. ನಮ್ಮ ಕಲಬುರಗಿಯಲ್ಲಿ ಪ್ರತಿ ತಿಂಗಳಿಗೆ ಏನಿಲ್ಲಂದ್ರೂ ಕೂಡ ನಮ್ಮ ಎಲ್ಲ ಡಿಸ್ಟ್ರಿಬ್ಯೂಟರ್ಗಳೇನಿದ್ದಾರೆ, ಈ ಒಂದು ಕಂಪ್ನಿಗೆ ಒಂದು ಡಿಸ್ಟ್ರಿಬ್ಯೂಟರ್ ಇರ್ತಾರೆ. ಅಲ್ಪ್ರಾಜೋಲಮ್ ಟ್ಯಾಬ್ಲೆಟ್ ಇರ್ಬೋದು, ರೆಸ್ಟಿಲ್ ಇರ್ಬೋದು, ಎಂಗ್ಸಿಟ್ ಇರ್ಬೋದು, ಮತ್ತು ನಿದ್ದೆ ಮಾತ್ರೆಗಳು, ಮತ್ತು ಕೊಡಿನ್ ಕಂಟೆಂಟ್ ಇರ್ತಕ್ಕಂಥ ಬಾಟಲ್ಗಳು, ಮತ್ತು ಇನ್ನೊಂದು ಕಾಂಪೋಸ್ ಅಂತ ಒಂದು ಇಂಜೆಕ್ಷನ್ ಬರುತ್ತೆ. ಅದನ್ನು ಜಾಸ್ತಿ ತೊಗೊಂಡ್ರೆ, ಈ ಕೊಡಿನ್ ಕಂಟೆಂಟ್ ಕಡಿಮೆ ತೊಗೊಂಡ್ರೆ ಕಫ ಕಡಿಮೆ ಆಗುತ್ತೆ. ಇದು ವೈದ್ಯರ ಚೀಟಿ ಇಲ್ಲದೆ ಮಾರಾಟ ಮಾಡುವಾಗಿಲ್ಲ, ಯಾರೂ ಸೇವಿಸುವ ಹಾಗಿಲ್ಲ ಅಂತ ನಿಯಮ ಹೇಳುತ್ತೆ. Drugs and cosmetic act 1948 ಹೇಳುತ್ತೆ. ಆದರೆ ನಮ್ಮ ಕಲಬುರಗಿಯಲ್ಲಿ ಸುಮಾರು ತಿಂಗಳಿಗೆ 2 ಕೋಟಿ ರೂಪಾಯಿ ಮೊತ್ತದ ಎಲ್ಲ ಮೆಡಿಕಲ್ಗಳಲ್ಲಿ ವಿದೌಟ್ ವೈದ್ಯರ ಚೀಟಿ ಇಲ್ಲದೆ ಮಾರಾಟ ಆಗ್ತಾ ಇದೆ. ಇದಕ್ಕೆ ಒಂದು ಮೇಲುಸ್ತುವಾರಿ ನಡೆಸ್ತಕ್ಕಂಥ ಡ್ರಗ್ ಕಂಟ್ರೋಲ್ ಬೋರ್ಡ್ ಅಂತಿದೆ, ಔಷಧ ನಿಯಂತ್ರಣ ಇಲಾಖೆ ಅಂತೇಳಿ MSK ಮೇಲಲ್ಲಿ ಒಂದು ದೊಡ್ಡ ಔಷಧ ಭವನ ಇದೆ. ಅಲ್ಲಿ ಒಬ್ಬ ಔಷಧ ನಿಯಂತ್ರಕರಿದ್ದಾರೆ, ಮತ್ತು 2 ADCಗಳಿದ್ದಾರೆ, ಮತ್ತು ಇನ್ಸ್ಪೆಕ್ಟರ್ ಕೂಡ ಇದ್ದಾರೆ, ಸಿಬ್ಬಂದಿ ಇದ್ದಾರೆ. ಆದರೆ ಅವ್ರೇನು ಮಾಡ್ತಾರೆ ಅಂದರೆ ಪ್ರತಿ ಮೆಡಿಕಲ್ ಡಿಸ್ಟ್ರಿಬ್ಯೂಟರಿಂದ ಹಪ್ತಾ ತೊಗೊಂಡು ಸೂಪ್ ಕೊಡ್ತಾರೆ. ಇದು ಅವ್ರ ಕೆಲಸನೂ ಕೂಡ ಇದೆ, ಕೇವಲ ಪೊಲೀಸರ ಕೆಲಸ ಅಲ್ಲ, ಅವ್ರ ಕೆಲಸನೂ ಇದೆ. ಮೆಡಿಕಲ್ ಹೋಗಿ ಚೆಕ್ ಮಾಡಬೇಕು, ಯಾರು ಅಲ್ಪ್ರಜೋಲಮ್ ಮಾತ್ರೆ ವಿದೌಟ್ ಪ್ರಿಸ್ಕ್ರಿಪ್ಷನ್ ಮಾರಿದ್ದಾರೋ, ಯಾರು ಕೊಡಿನ್ ಕಂಟೆಂಟ್ ವಿದೌಟ್ ಪ್ರಿಸ್ಕ್ರಿಪ್ಷನ್ ಮಾರಿದ್ದಾರೋ ಅದನ್ನು ಪತ್ತೆ ಹಚ್ಚುವ ಕೆಲಸ ನಮ್ಮ ಡ್ರಗ್ ಕಂಟ್ರೋಲ್ ಬೋರ್ಡ್ ಮಾಡ್ತಾ ಇಲ್ಲ. ಡ್ರಗ್ ಕಂಟ್ರೋಲ್ ಬೋರ್ಡಿನ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಒಂದು ಮೆಡಿಕಲ್ ಲೈಸೆನ್ಸ್ ಕೊಡಬೇಕಾದ್ರೆ 40,000 ತಗೋತಾರೆ, ಅವರಲ್ಲಿ ಅಲ್ಲೂ ಎನ್ಕ್ವೈರಿ ಮಾಡ್ತಾರೆ. ಅವ್ರು ಪ್ರತಿ ತಿಂಗಳು ಎನ್ಕ್ವೈರಿ ಮಾಡಿದ್ದೇವೆ ಅಂತ ವೆಬ್ಸೈಟಲ್ಲಿ ತೋರಿಸಿದ್ದಾರೆ ಅಷ್ಟೇ. ಆದರೆ ಈ ವ್ಯವಹಾರ ಯಾವ ಥರ ನಡೆಯುತ್ತೆ ಅಂದರೆ, ಯಾರು ಡ್ರಗ್ ಅಡಿಕ್ಟ್ ಇರ್ತಾರೆ ಅವರಿಗೆ ಇವರೊಂದು ಕೆಲವೊಂದು ಮಾಫಿಯಾ ಏನಿದೆ, ಆ ಮಾಫಿಯಾದವ್ರು ಒಂದು ಬಾಟಲ್ 20 ರೂಪಾಯಿ ಇತ್ತಂದರೆ ಅದು ಅವ್ರ ಕಡೆ 500 ರೂಪಾಯಿಗೆ ಮಾರುತ್ತೆ. ಸೊ ಇಂಥ ಒಂದು ಮಾಫಿಯಾದಲ್ಲಿ ಇವರು ಶಾಮೀಲಾಗಿದ್ದಾರೆ. ಈಗಾಗಲೇ ಇವ್ರ ಮೇಲೆ FIR ಆಗಿದೆ. ಆದರೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋ ಏನಾದರೂ ಮಾತಾಡ್ತಾ ಇದ್ದಾರೆ, ಅದು ನಾನು ಹೇಳ್ತಾ ಇಲ್ಲ. ಆದರೆ ಲಿಂಗರಾಜ್ ಕಣ್ಣಿಯವ್ರ ಜೊತೆ ಯಾವ ಡಿಸ್ಟ್ರಿಬ್ಯೂಟರ್ ಸಂಪರ್ಕದಲ್ಲಿದ್ದರು, ಅವ್ರದ್ದು ಏನು ಫಾರ್ಮಾ ಇದೆ, ಡಿಸ್ಟ್ರಿಬ್ಯೂಟರ್ ಇದೆ, ಆ ಡಿಸ್ಟ್ರಿಬ್ಯೂಟರ್ಗೆ ನಮ್ಮ ಡ್ರಗ್ ಕಂಟ್ರೋಲ್ ಬೋರ್ಡಿನ ಅಧಿಕಾರಿಗಳು ಹೋಗಿ ಇಲ್ಲಿವರೆಗೂ ತನಿಖೆ ಮಾಡಿಲ್ಲ. ನಮ್ಮ ಪೊಲೀಸ್ ಆಯುಕ್ತರು ಕೂಡ ತನಿಖೆ ಮಾಡಿಲ್ಲ. ನಾಳೆ ನಾನು ಡ್ರಗ್ ಕಂಟ್ರೋಲ್ ಬೋರ್ಡ್ ಅವರಿಗೆ ಲೆಟರ್ ಕೊಡ್ತಾ ಇದ್ದೇನೆ, ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ. ಅವರ ವ್ಯವಹಾರ, ಟ್ರಾನ್ಸ್ಪೋರ್ಟೇಷನ್, ಯಾವ ಡ್ರಗ್ ಖರೀದಿ ಮಾಡಿದ್ರು, ಅವ್ರ ಇನ್ವಾಯ್ಸ್ ಇರ್ಬೋದು ಮತ್ತು ಯಾರಿಗೆ ಮಾರಾಟ ಮಾಡಿದ್ರು, ಯಾವ ಔಷಧಗಳನ್ನು ತಂದು ಮಾರಾಟ ಮಾಡಿದಂತ ಅದು ತನಿಖೆ ಮಾಡಿದಾಗ ಅದ್ರ ಹಿಂದೆ ಯಾರಿದ್ದಾರೆ? ಯಾಕಂದರೆ 100 ರೂಪಾಯಿಗೆ ಇದ್ದಂಥ ಬಾಟಲು 1000 ರೂಪಾಯಿಗೆ ಮಾರುತ್ತೆ ಅಂದರೆ ಇದರಂಥ ದೊಡ್ಡ ಅಕ್ರಮ ಎಲ್ಲೂ ನಡೆದಿಲ್ಲ ಅಂತ ಹೇಳ್ತೇನೆ. 2 ಕೋಟಿ ರೂಪಾಯಿ ವ್ಯವಹಾರದ ಅಲ್ಪ್ರಾಜೋಲೋಮ್ ಕೊಡಿನ್ ಕಂಟೆಂಟಿನ ಕೊರೆಕ್ಸ್ ಇರ್ಬೋದು, ಫೆನ್ಸಿಡಿಲ್ ಇರ್ಬೋದು, ಇನ್ನಿತರ ಕೊಡಿನ್ ಕಂಟೆಂಟ್ ಬಾಟಲ್ಗಳು ಮತ್ತು ಅಲ್ಪ್ರಾಜೋಲೋಮ್ ಕಾಂಪೋಸ್ ಇಂಜೆಕ್ಷನ್ಗಳು, ನಶೆ ಬರ್ತಕ್ಕಂಥ ಇಂಜೆಕ್ಷನ್ಗಳು ಮಾರಾಟ ಆಗ್ತಾ ಇವೆ ವಿದೌಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್. ಸೊ ಯಾವ ಮೆಡಿಕಲ್ದವ್ರು ಮಾಡ್ತಾ, ಯಾಕಂದ್ರೆ ನಾನು ಕೂಡ ಅದೇ ಫೀಲ್ಡ್ದವ್ ಇರೋದ್ರಿಂದ ಕಳೆದ 20 ವರ್ಷಗಳಿಂದ ಅದೇ ಫೀಲ್ಡಲ್ಲಿ ನಾನಿದ್ದೇನೆ. ಈ ವ್ಯವಹಾರಕ್ಕೆ ಔಷಧ ನಿಯಂತ್ರಣ ಇಲಾಖೆ ಕಡಿವಾಣ ಹಾಕ್ತಾ ಇಲ್ಲ. ಕೇವಲ ಪೊಲೀಸರ ಮೇಲೆ ನಾವು ಕಣ್ಣು ತೋರಿಸಿದ್ರೆ ಕೈ ತೋರಿಸಿದ್ರೆ ಸರಿಯಲ್ಲ. ಔಷಧ ನಿಯಂತ್ರಣ ಇಲಾಖೆ ಇದ್ರ ಮೇಲೆ ಕಡಿವಾಣ ಹಾಕಬೇಕು. ಯಾವ ಮೆಡಿಕಲ್ದವ್ರು ಕೊಡ್ತಾ ಇದ್ದಾರೆ? ಕಲಬುರಗಿಯಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆಯಲ್ಲ, ಅಲ್ಲೂ ಕೂಡ ಅಲ್ಪ್ರಜೋಲಮ್ ಮಾತ್ರೆ ಸಿಗುತ್ತೆ, ಎಷ್ಟು ಬೇಕಷ್ಟು ಮಾತ್ರೆ ಸಿಗುತ್ತೆ. ಇದರಿಂದ ಎಷ್ಟೋ ಸುಸೈಡ್ ಆಗಿದ್ದಾವೆ, ಎಷ್ಟೋ ಕುಟುಂಬಗಳು ಸರ್ವನಾಶ ಆಗಿದ್ದಾವೆ. ಈ ಡ್ರಗ್ ತೆಗೆದುಕೊಂಡು ಎಷ್ಟೋ ಕುಟುಂಬಗಳು ಸರ್, ಯಾಕಂದ್ರೆ ಯಾವ ಥರ ಅಡಿಕ್ಟ್ ಆಗುತ್ತೆ ಅಂದರೆ ಅದು ನಮ್ಮ ಬ್ಲಡ್ ಬ್ರೈನ್ ಬ್ಯಾರಿಯನ್ನ ಕ್ರಾಸ್ ಆದಮೇಲೆ ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಈ ನಾವು ಶರಾಯಿ ಕುಡಿದ್ರೆ ಇನ್ನೂ ಏನೋ ಹೋಶ್ ಇರ್ಬೋದು ಅವ್ರಿಗೆ, ಆದರೆ ಈ ಕೊಡಿನ್ ಕಂಟೆಂಟ್ ಇರ್ಬೋದು ಮತ್ತು ಅಲ್ಪ್ರಜೋಲಮ್ ಮಾತ್ರ, ನಿದ್ದೆ ಮಾತ್ರೆಯನ್ನು ತೆಗೆದುಕೊಂಡ್ರೆ ಅವರಿಗೆ ಯಾವುದೇ ಹೋಶ ಇರಲ್ಲ, ಅವ್ರು ಯಾವ ಆ್ಯಕ್ಟಿವಿಟಿನೂ ಮಾಡ್ಬೋದು. ಸೊ ಅದರಿಂದನೇ ಇಲ್ಲಿ ಕೊಲೆ, ಸುಲಿಗೆ ಮತ್ತು ಕಳ್ಳತನಗಳು ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನಾವು ಬರೀ ಮಾದಕ ವ್ಯಸನಗಳನ್ನು ಮುಕ್ತ ಮಾಡುವ ದಿನಾಚರಣೆ ಮಾಡೋದಲ್ಲ, ಈ ಥರ ಏನಿದನ್ನು ನಿಯಂತ್ರಣ ಮಾಡುವಲ್ಲಿ ಔಷಧ ನಿಯಂತ್ರಣ ಇಲಾಖೆ ಜೊತೆ ಕೈ ಜೋಡಿಸಿ ಪೊಲೀಸ್ ಇಲಾಖೆಯವರು ಮೆಡಿಕಲ್ಗಳಿಗೆ, ದೊಡ್ಡ ದೊಡ್ಡ ಮೆಡಿಕಲ್ಗಳಿರ್ಬೋದು, ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ಗಳಿಗೆ ಎಷ್ಟು ಅಲ್ಪ್ರಜೋಲಮ್ ಮಾತ್ರೆ ಏನಿದಾವೆ ಅವೆಲ್ಲ ಎಲ್ಲಿ ಮಾರಾಟ ಮಾಡಿದ್ರೆ ಇನ್ವಾಯ್ಸನ್ನು ತೆಗೆದ್ರೆ ಖಂಡಿತವಾಗಿಯೂ ಇವರು ಯಾವ ಮಾಫಿಯಾದಲ್ಲಿ ಶಾಮೀಲಿದಾರಲ್ಲ ಅವರೆಲ್ಲರೂ ಹೊರಗೆ ಬರುತ್ತೆ. ಔಷಧ ನಿಯಂತ್ರಣ ಇಲಾಖೆ ಇಮಿಡಿಯೇಟ್ಲಿ ಅದನ್ನು ಕೆಲಸ ಮಾಡಬೇಕು. ಲಿಂಗರಾಜ್ ಕಣ್ಣಿಯವರ ಡಿಸ್ಟ್ರಿಬ್ಯೂಟರ್ಗೆ ಫಸ್ಟ್ ರೇಡ್ ಮಾಡಿ ಅವ್ರು ಏನು ಖರೀದಿ ಮಾಡಿದ್ದಾರೆ, ಎಲ್ಲಿ ಮಾರಾಟ ಮಾಡಿದ್ದಾರೆ ಅಂತ ನೋಡಿದ್ರೆ ಇದರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಇದಕ್ಕೆ ಯಾವುದೇ CBI ತನಿಖೆ ಮಾಡೋ ಅವಶ್ಯಕತೆ ಇಲ್ಲ. ಇಂಥ ಒಂದು ಸಣ್ಣ ಕೇಸಿಗೆ CBI ತನಿಖೆ ಯಾಕೆ ಬೇಕು? ಇಲ್ಲೇ ನಮ್ಮ ಔಷಧ ನಿಯಂತ್ರಣ ಇಲಾಖೆಯಲ್ಲಿದ್ದಾರೆ, ಪೊಲೀಸರು ಇದ್ದಾರೆ, ಹೋಗಬೇಕು, ಇನ್ನೊಂದು FIR ಮಾಡಬೇಕು. ಅವ್ರ ಜೊತೆ ಯಾರಿದ್ದಾರೆ? ಗಂಗಾ ಡಿಸ್ಟ್ರಿಬ್ಯೂಟರ್ ತುಂಬ ಅವ್ರ ಜೊತೆ ಆತ್ಮೀಯತೆ ಇದ್ದಾರೆ. ಸೊ ಅವರನ್ನು ಕೂಡ ನೀವು ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ಅದನ್ನೇ ಬಿಟ್ಟು ಬರೇ ನಮ್ಮ ರಾಜಕೀಯ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ ಅದು ಆಯಿತು ಇದು ಅಂತ. ಸೊ ಈ ಆರೋಪ ಪ್ರತ್ಯಾರೋಪಗಳನ್ನು ಬಿಟ್ಟು ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಏನು ಈ ಶೆಡ್ಯೂಲ್ H ಮತ್ತು X ಡ್ರಗ್ಗಳು ಮಾರಾಟ ಆಗ್ತವೆ ವಿದೌಟ್ ಪ್ರಿಸ್ಕ್ರಿಪ್ಷನ್ ಮಾರಾಟ ಮಾಡುವಾಗಿಲ್ಲ ಅಂತ ಡ್ರಗ್ಸ್ ಆ್ಯಂಡ್ ಕಾಸ್ಮೆಟಿಕ್ ಆ್ಯಕ್ಟಲ್ಲಿ ಹೇಳಿದೆ. ಈ ಔಷಧ ನಿಯಂತ್ರಣ ಇಲಾಖೆ ರೊಕ್ಕ ತೊಗೊಂಡು ಕೂತಿದ್ದಾರೆ. ಸೊ ಇವ್ರು ಯಾರು ಏನೂ ಮಾಡ್ತಾ ಇಲ್ಲ. ಸೊ ಪೊಲೀಸ್ ಇಲಾಖೆ ಆಯುಕ್ತರಿಗೆ ನಾನು ಮನವಿ ಮಾಡ್ತೇನೆ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ತೇನೆ, ಔಷಧ ನಿಯಂತ್ರಣ ಇಲಾಖೆ ಮತ್ತು ಎಲ್ಲ ಇಲಾಖೆ ಸೇರಿ ಒಂದು ಮೀಟಿಂಗ್ ಮಾಡಿ ಯಾರು ಕೂಡ ವಿದೌಟ್ ಚಿಟ್ಟಿ ಈ ನಿದ್ದೆ ಮಾತ್ರೆ ಆಗಿರ್ಬೋದು, ಕೊಡಿನ್ ಕಂಟೆಂಟ್ ಸಿರಪ್ ಕೊಟ್ಟರೆ ಅವ್ರದ್ದು ಇಮಿಡಿಯೇಟ್ಲಿ ಕ್ರಿಮಿನಲ್ ಕೇಸ್ ಹಾಕಬೇಕು, ಅವರಿಗೆ ಬೇಲ್ ಆಗ್ಲಾರ್ದೆ ನೋಡ್ಕೋಬೇಕು.
ಕ್ರಿಮಿನಲ್ ಕೇಸ್ ಆಗುತ್ತೆ. ವ್ಯವಸ್ಥೆ ಯಾವ ಥರ ಆಗಿದೆ ಅಂದರೆ ಕ್ರಿಮಿನಲ್ ಕೇಸ್ ಆಗುತ್ತೆ, 2 ದಿನದಲ್ಲಿ ಬೇಲ್ ಮಾಡ್ಕೊಂಡ್ ಬರ್ತಾರೆ, ಮತ್ತೆ ಅದೇ ಅಕ್ರಮ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಸ್ಟ್ರಿಕ್ಟ್ ಆ್ಯಕ್ಷನ್ ಆಗಬೇಕು, ಅವರಿಗೆ ಯಾವುದೇ ಇದರಲ್ಲಿ ಬೇಲ್ ಆಗಬಾರ್ದು ಅಂತ ನಾನು ಹೇಳ್ತೇನೆ. ಲಿಂಗರಾಜ್ ಖಂಡಿಯವ್ರ ವಿಷಯದಲ್ಲಿ ಅವರ ಎಲ್ಲ ವ್ಯವಹಾರಗಳೇನಿದಾವೆ, ಡಿಸ್ಟ್ರಿಬ್ಯೂಟ್ರಲ್ಲಿ ಏನು ಖರೀದಿ ಮಾಡಿದ್ರು, ಯಾವ್ಯಾವ ಮಾತ್ರೆಗಳನ್ನು ಖರೀದಿ ಮಾಡಿದ್ರು, ಎಲ್ಲಿ ಮಾರಾಟ ಮಾಡಿದರೆ, ಎಲ್ಲ ಇನ್ವಾಯ್ಸ್ ಎಲ್ಲ ವೆರಿಫೈ ಮಾಡಿದ್ರೆ ಖಂಡಿತವಾಗಿಯೂ ಇನ್ನ ಪ್ರಕರಣಕ್ಕೆ ಪೊಲೀಸರಿಗೆ ಇನ್ನೂ ದಾಖಲೆ ಸಿಗ್ಬೋದು ಅಂತ ನಾನು ಹೇಳ್ತೇನೆ. ನಾನು ಕೂಡ ನಾಳೆ ಔಷಧ ನಿಯಂತ್ರಣ ಇಲಾಖೆಗೆ ಹೋಗಿ ಒಂದು ದೂರನ್ನು ಕೊಡ್ತಾ ಇದ್ದೇನೆ. ಅವ್ರ ಜೊತೆ ಇರ್ಬೋದು, ಅವ್ರ ಜೊತೆ ಇದ್ದಂಥ ಡಿಸ್ಟ್ರಿಬ್ಯೂಟರ್, ಗಂಗಾ ಡಿಸ್ಟ್ರಿಬ್ಯೂಟರ್ ಕೂಡ ಅದು ಏನಿದ್ದಾರೆ ಅವ್ರದ್ದು ಕೂಡ ತನಿಖೆ ಆಗಲಿ. ಯಾವುದೇ ಸತ್ಯಾಸತ್ಯ ಹೊರಗೆ ಬರಬೇಕಂದ್ರೆ ಈ ಅಕ್ರಮ ಏನು ಡ್ರಗ್ಸ್ ಜಾಲ, ಪೆಡ್ಲರ್ ಜಾಲನ ಹೋಗ್ಬೇಕಂದ್ರೆ ಇದನ್ನು ಮಾಡಬೇಕಾಗುತ್ತೆ. ಸೊ ನಾನು ಕೂಡ ದೂರು ಕೊಡ್ತಾ ಇದ್ದೇನೆ. ಇದಕ್ಕೆ ಇಲಾಖೆ ಸಹಕರಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಮಾಡ್ಬೇಕಂತ ನಾನು ಕೇಳ್ತೇನೆ.
ಸರ್, ಈಗ ಅಂದರೆ ಡಿಸ್ಟ್ರಿಬ್ಯೂಟರ್ ಈ ಔಷಧಿ ನಿಯಂತ್ರಣ ಇಲಾಖೆಯವರು ದುಡ್ಡು ತೊಗೊಂಡ್ಬಿಟ್ಟು ಸುಮ್ಮನೆ ಕೂತ್ಕೋತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ, ಹೇಳಿದ್ದೀರಾ ನೀವು.
ಹೌದು.
ಜೊತೆ ಜೊತೆ ಇವಾಗ ಏನು ಹೇಳ್ತಾರೆ, ಒಂದು ಕಂಪ್ಲೇಂಟ್ ಕೊಡ್ತೀನಿ ಅವ್ರಿಗೆ ಅಂತ. ಅವ್ರು ನಿಮ್ಗೆ ಕಂಪ್ಲೇಂಟ್ ತಗೋತಾರ, ನಿಮ್ ಕೆಲಸ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ಸೊ ಕಂಪ್ಲೇಂಟ್ ಕೊಟ್ಟ ಮೇಲೆ ನಮ್ಮ ವ್ಯವಸ್ಥೆ ಯಾವ ಥರ ಆಗಿದೆ ನಿಮಗೂ ಗೊತ್ತಿದ್ದ ವಿಷಯನೇ. ನಾವು ಕಂಪ್ಲೇಂಟ್ ಕೊಡ್ತೀವಿ, ಅವ್ರು ಏನೂ ಮಾಡಲ್ಲ. ಆದರೂ ಕೂಡ ನಾವು ನ್ಯಾಯಾಲಯದ ಮೊರೆ ಹೋಗಿ ಅದನ್ನು ಡೈರೆಕ್ಷನ್ ಕೊಡಿಸ್ಬೇಕಾಗುತ್ತೆ. ಅಲ್ಲಿ ಅದು ಕೂಡ ನಾನು ಮಾಡ್ತೇನೆ. ಒಂದು ವೇಳೆ ಡ್ರಗ್ ಕಂಟ್ರೋಲ್ ಬೋರ್ಡಿನ ಅಧಿಕಾರಿಗಳು ADC ಅವ್ರು ಏನೋ ಆ್ಯಕ್ಷನ್ ತೊಗೊಂಡಿಲ್ಲ ಅಂದ್ರೆ ನಾನು ಹೈಕೋರ್ಟಿಂದ ರಿಟ್ ಆಫ್ ಮ್ಯಾಂಡಮಸ್ ಹಾಕಿ ಅದನ್ನು ಡೈರೆಕ್ಷನ್ ಕೊಡಿಸೋ ಕೆಲಸ ಮಾಡ್ತೇನೆ. ಯಾಕಂದ್ರೆ ಅದೇ ಆಗ್ತಾ ಇದೆ ಇಲ್ಲಿ. ಇವರಿಗೆ ಅದು ನೇಮಕ ಮಾಡಿದ್ದು ಇದೆಲ್ಲ ನಿಯಂತ್ರಣ ಮಾಡಲಿ ಅಂಥೇಳಿ ಔಷಧ ನಿಯಂತ್ರಣ ಇಲಾಖೆ ಏನು ನಿಯಂತ್ರಣ ಮಾಡ್ತಾ ಇಲ್ಲ. ಕಲಬುರಗಿಯಲ್ಲಿ ವ್ಯಾಪಕವಾಗಿ ಈ ಜಾಲ ನಡೀತಾ ಇದೆ, ಡೈಲಿ ನಡೀತಾ ಇದೆ. ಸುಮಾರು ಹೇಳ್ತಾ ಇದ್ದಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಅಲ್ಪ್ರಜೋಲಂ ಮಾತ್ರೆ, ನಿದ್ದೆ ಮಾತ್ರೆಗಳು ಧಾರಾಳವಾಗಿ ಸಿಗ್ತವೆ. ಚಿಟ್ಟಿ ಇಲ್ಲ ಏನಿಲ್ಲ. ಹೋಗಿ ನೀವು ಬೇಕಿದ್ರೆ ಟ್ರೈ ಮಾಡಿ, ನೀವೊಂದು ಏನು ಮಾಡ್ತಿರಲ್ಲ ಆ ಥರ ಮಾಡಿ, ಸ್ಟಿಂಗ್ ಆಪರೇಷನ್ ಮಾಡಿ, ಇದರಲ್ಲಿ ಎಲ್ಲನೂ ಹೊರಗೆ ಬರುತ್ತೆ. ಯಾವ ಮೆಡಿಕಲ್ದವ್ರು ಶಾಮಿಲ್ ಇದ್ದಾರೆ. ಯಾಕಂದರೆ ನಾನು ಕೂಡ ಅದೇ ಫೀಲ್ಡಲ್ಲಿ ಇದ್ದೇನೆ. ಇದ್ರೂ ಕೂಡ ಯಾರಿಗೂ ಸಮಸ್ಯೆ ಆಗಬಾರ್ದು. ಯಾವ ಡ್ರಗ್ಗು ಅದಕ್ಕೆ ಅದೇ ಸೇರಬೇಕು. ಅದು ಚಿಟ್ಟಿ ಏನಿದೆ, ಡಾಕ್ಟರ್ ವೈದ್ಯರ ಚೀಟಿ ಇದ್ರೆ ಮಾತ್ರ ಹೋಗಬೇಕು ಅಂತ ನಾನು ಈ ಮೂಲಕ ಹೇಳಲು ಇಚ್ಛೆಪಡ್ತೇನೆ.
ಸರ್, ಇದು ಔಷಧಿ ನಿಯಂತ್ರಣ ಮಂಡಳಿ ನೀವು ದೂರು ತಗೊಂಡ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ ಅಂತೆಲ್ಲ. ಈಗ ಆಧಾರ ಏನಿದೆ ತಮ್ಮ ಹತ್ರ ಹೇಳೋಕೆ? ಯಾವ ಥರ?
ಆಧಾರ್ ಏನಿದೆ ಅಂತ ನೋಡಿ, 2 ಕೋಟಿ ರೂಪಾಯಿ ಅಲ್ಪ್ರಜೋಲಮ್ ನಿದ್ದೆ ಮಾತ್ರೆಗಳು ಮತ್ತು ಕೊಡಿನ್ ಕಂಟೆಂಟು ವಿದೌಟ್ ಡಾಕ್ಟರ್ ಚಿಟ್ಟಿ ಮಾರಾಟ ಮಾಡುತ್ತೆ ಅಂದರೆ, ನಾನು ಕೂಡ ಅದೇ ಫೀಲ್ಡಲ್ಲಿ 20 ವರ್ಷಗಳಿಂದ ಇದ್ದೇನೆ. ನಾನು ಕೂಡ ರಿಜಿಸ್ಟರ್ ಫಾರ್ಮಸಿಸ್ಟ್ ಇದ್ದೇನೆ. ಸೊ ಇದು ನನಗೆ ಗೊತ್ತಿದೆ. ಯಾಕಂದರೆ ಯಾವ ಮೆಡಿಕಲಲ್ಲಿ ಎಷ್ಟು ರೊಕ್ಕ ತಗೋತಾರೆ, ಯಾಕಂದ್ರೆ ಯಾಕೆ ರೇಡ್ ಮಾಡಿಲ್ಲ ಇವರು? ಒಂದಾದ್ರೂ ಕೇಸ್ ದಾಖಲೆ ಆಗಿದೆ ಕೇಳಿ, ಒಂದಾದ್ರೂ ಕೇಸ್ ದಾಖಲೆ ಇದೆ ಡ್ರಗ್ ಕಂಟ್ರೋಲ್ ಬೋರ್ಡ್ ಡಿಪಾರ್ಟ್ಮೆಂಟಲ್ಲಿ? ಒಂದಾದರೂ ಕಳಪೆ ಇದು ಆಗಿದೆ ಅಂತ ಹೋಗಿದೆಯಾ? ಇಲ್ಲ. ಸೊ ಇದರಿಂದ ಅವರು ನೇರವಾಗಿ ನಾನು ಹೇಳ್ತೀನಿ, ಅದರಲ್ಲೇನಿಲ್ಲ, ಅವ್ರು ಹಣ ತೊಗೊಂಡೇ ಕೂತಿದ್ದಾರೆ ಅಂತ ಹೇಳಿ. ಸೊ ಅವರು ಆ್ಯಕ್ಟಾಗಿ ಕೆಲಸ ಮಾಡಲಿ, ಎಲ್ಲನೂ ಸರಿಯಾಗುತ್ತೆ. ಈ ಡ್ರಗ್ ಮಾಫಿಯಾ ಏನಿದೆ ಇದೆಲ್ಲ ಹೋಗ್ಬಿಡುತ್ತೆ, ಕಡಿವಾಣ ಆಗುತ್ತೆ ನಮ್ಮ ಕಲಬುರಗಿಯಲ್ಲಿ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್.
ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.